Friends, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮಂಡ್ಯದಲ್ಲಿ ಪ್ರಚಾರಕ್ಕೆಂದು darshan ಬಂದಿದ್ದಾನಲ್ಲ, ಅವನು ನಾಯ್ಡು, sumalatha ಕೂಡ ನಾಯ್ಡು, ಆಕೆಗೆ ಬೆಂಬಲ ನೀಡ್ತಿರೋ ರಾಕ್ಲೈನ್ ವೆಂಕಟೇಶ್ ಸಹ ನಾಯ್ಡು ಸಮುದಾಯಕ್ಕೆ ಸೇರಿದವರು. ಎಲ್ರೂ ನಾಯ್ಡುಗಳೇ ಆದ್ರೆ ಗೌಡ್ರ ಕತೆ ಏನಾಗ್ಬೇಕ್ರೋ ಅಂತ ಮತ್ತೊಮ್ಮೆ ಸಂಸದ ಎಲ್ ಆರ್ shivramegowda sumalatha ಜಾತಿಯ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮದ್ದೂರು ತಾಲೂಕಿನ ಕೊಪ್ಪದಲ್ಲಿ ನಡೆದಂತಹ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ sumalatha ವಿರುದ್ಧ ಮತ್ತೆ ವಾಗ್ದಾಳಿ ಮುಂದುವರಿಸಿದ ಸಂಸದ ಎಲ್ ಆರ್ shivramegowda, ಅಂಬರೀಶ್ ವಸತಿ ಸಚಿವರಾಗಿದ್ದಾಗ sumalatha ಬಡವರಿಗೆ ಯಾಕ್ ಮನೆ ಕೊಡಿಸ್ಲಿಲ್ಲ, ಆಗ ಗೌರಮ್ಮನ ಹಾಗೆ ಮನೇಲಿದ್ಬಿಟ್ಟು ಈಗ ಬಂದವಳೆ ಈ ಯಮ್ಮ. ಅಂಬರೀಶ್ ಸತ್ತಾಗ ಕುಮಾರಸ್ವಾಮಿಯವರು ಮೃತದೇಹವನ್ನ ಮಂಡ್ಯಕ್ಕೆ ಕರೆತಂದ್ರು. ಆಗ ಸೇರಿದ ಜನರನ್ನ ನೋಡಿ ಓಹೋ ಇವರೆಲ್ಲ ಮತ ಹಾಕ್ತಾರೆ ಅಂತ ಆಕೆ ಅಂದ್ಕೊಂಡಿರ್ಬೇಕು ಅಂತ ತುಂಬಾ ಹಗುರವಾಗಿ ಮಾತನಾಡಿದ್ದಾರೆ. ಆಕೆ ಇದನ್ನು ಕೂಡ ಸಿನಿಮಾ ಅನ್ಕೊಂಡಿರ್ಬೇಕು. sumalatha ಟೂರಿಂಗ್ ಟಾಕೀಸ್ ಹದಿನೆಂಟನೇ ತಾರೀಕಿನವರೆಗೂ ನಡೆಯುತ್ತೆ. ಅದಾದ ಮೇಲೆ ಸುಮಕ್ಕನೂ ಇಲ್ಲ ಪಮಕ್ಕನೂ ಇಲ್ಲ ಅಂತ shivramegowda ಗೇಲಿ ಮಾಡಿದ್ದಾರೆ. ಅವನ್ಯಾರೋ ರಾಕ್ಲೈನ್ ಅಂತೆ. ಆಮೇಲೆ ಅವರನ್ನ ನೋಡಲು ಜನರೆಲ್ಲ ಗಾಂಧಿನಗರಕ್ಕೆ ಹೋಗ್ಬೇಕಾಗತ್ತೆ. ಈ ಟೂರಿಂಗ್ ಟಾಕೀಸ್ನವರನ್ನ ಹದಿನೆಂಟನೇ ತಾರೀಕು ಪ್ಯಾಕ್ ಮಾಡಿ ಕಳಿಸ್ಬೇಕು ಎಂದಿದ್ದಾರೆ. ಮಂಡ್ಯವನ್ನ ನಾಯ್ಡುಮಯವನ್ನಾಗಿ ಮಾಡಲು ಬಿಡಬಾರದು. ಅವಳು ಗಂಡನ ನಂಬ್ಕೊಂಡೆ ನಾನು ನನ್ನ ಇಪ್ಪತ್ತು ವರ್ಷ ಹಾಳು ಮಾಡಿಕೊಂಡೆ ಅಂತ ಏಕವಚನದಲ್ಲಿ ಮಾತನಾಡಿರೋ ಶಿವರಾಮೇಗೌಡರು, ನಾನು ಇಪ್ಪತ್ತು ವರ್ಷ ಅಧಿಕಾರ ವಂಚಿತನಾಗಿ ಕೂರಲು ಆ ಪುಣ್ಯಾತ್ಮನನ್ನ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದಿದ್ದೇ ಕಾರಣ, ಆತನಿಂದ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ shivramegowda ಹರಿಹಾಯ್ದಿದ್ದಾರೆ. ಓಕೆ ಫ್ರೆಂಡ್ಸ್, darshan, sumalatha ಮತ್ತು ರಾಕ್ಲೈನ್ ವೆಂಕಟೇಶ್ ವಿರುದ್ಧ shivramegowda ಅವರು ಕೊಟ್ಟಿರುವಂತಹ ಜಾತಿಯ ಬಗ್ಗೆ ವಿವಾದಾತ್ಮಕ ಹೇಳಿಕೆಯನ್ನ ನೀವು ಕೂಡ ಖಂಡಿಸ್ತೀರಾ ಅನ್ನೋದಾದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಹಾಗೆಯೇ ತಪ್ಪದೆ ಈ ವಿಡಿಯೋನ ಎಲ್ಲಾ ಕಡೆ ಶೇರ್ ಮಾಡಿ. Thank you.
Hi friends, ನಾನು ರಜನಿ. ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, rajini updates ಅಂತ ಹೊಸ ಚಾನಲ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ health, beauty, fashion, lifestyle, adventure, education ತುಂಬ ವಿಷಯಗಳ ಮೇಲೆ ನಾನು ನಿಮಗೆ ಸ್ಟೋರೀಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಪ್ಲೀಸ್ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಎಂಡಲ್ಲಿ ನನ್ನ ಫೋಟೋ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನೀವು ಸ್ಟ್ರೇಟ್ ಹೊಸ ಚಾನಲ್ ಕರ್ಕೊಂಡು ಹೋಗುತ್ತೆ. ಆ ಲಿಂಕ್ನ ಓಪನ್ ಮಾಡಿ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Love you all.